ತಿಂದ್ಬಿಟ್ಟು ಹಿಂಗೆ ಹಾಕಿ.
ನಮಸ್ತೆ. ಇವತ್ತು ತುಂಬ ಖುಷಿ ಪಡುವಂಥ ವಿಚಾರ ಏನಂತಂದರೆ, ನಮ್ಮ ತಾಲೂಕಿಗೆ ಒಂದು ಹೆಮ್ಮೆ. ಅದೇನೆಂದರೆ, ಈಗ ಜಿಲ್ಲಾ ಉತ್ತಮ ಶಿಕ್ಷಕರ ಒಂದು ಪ್ರಶಸ್ತಿಯನ್ನು, ಪುರಸ್ಕಾರವನ್ನು ನಮ್ಮ ಫೈಜುಲ್ಲಾ ಸರ್ ಅವರಿಗೆ ಸಿಕ್ಕಿದೆ. ನಿಜವಾಗ್ಲೂ ಇವತ್ತು ಖುಷಿ ಪಡುವಂಥ ವಿಚಾರ. ಯಾಕಂತಂದರೆ, ಒಬ್ಬ ಶಿಕ್ಷಕರಿಗೆ ಆ ಜೀವನ ಪರ್ಯಂತ ಒಂದು ಗೋಲ್ ಇರುತ್ತೆ. ಅದೇನು ಗೋಲ್ ಅಂದರೆ, ಉತ್ತಮ ಶಿಕ್ಷಕ ಒಂದು ಪ್ರಶಸ್ತಿ ಸಿಕ್ಬಿಟ್ರೆ ಅದರಲ್ಲಿರುವಂಥ ಖುಷಿ ಇನ್ನೇನು ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಹಾಗಾಗಿ ಅಂಥ ಒಂದು ವಿಶೇಷವಾದಂಥ ಒಂದು ಪುರಸ್ಕಾರ ಇವತ್ತು ಅವರ ಒಂದು ಸೇವೆಗೆ ಸಿಕ್ಕಿದೆ. ಈ ಒಂದು ಸೇವೆಯಲ್ಲಿ ಭಾಗಿಯಾಗಿರುವಂಥ ಪ್ರತಿಯೊಬ್ಬರೂ ಕೂಡ, ನಾನು ಎಳೆ ಎಳೆಯಾಗಿ ಹೇಳ್ಬೇಕಂತಂದ್ರೆ, ನಮ್ಮ ಅರವಿಂದ್ ಅಣ್ಣವರು ಕೂಡ ಒಳ್ಳೆಯ ಎಫರ್ಟನ್ನು ನಮಗೆ ಹಾಕಿದ್ದಾರೆ. ನಮ್ಮ ಪ್ರಾಥಮಿಕ ಶಾಲಾ ಶಿಕ್ಷಕ ಸಂಘದ ಅಧ್ಯಕ್ಷರಾದಂಥ ನಮ್ಮ ವೆಂಗಿರಪ್ಪ ಸರ್ ಅವರು, ಮತ್ತು ನಮ್ಮ PDO Ramesh ಅಣ್ಣವರು, ಮತ್ತು ನಮ್ಮ ಭಾಸ್ಕರ್ ರೆಡ್ಡಿ ಸರ್ ಅವರು, ಇವರೆಲ್ಲ ಕೂಡ ಒಳ್ಳೆ ಒಂದು ಪುಷ್ ಮಾಡಿ, ಒಂದು ಬೆನ್ನು ತಟ್ಟಿ, ಇಂಥವ್ರಿಗೆ ಸಿಗಬೇಕು, ಇವರು ರೈಟ್ ಪರ್ಸನ್ನು, ಅವ್ರಿಗೆ ಸಿಕ್ಕಾಗ ನಮಗೆಲ್ಲರಿಗೂ ಕೂಡ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ಪುಷ್ ಮಾಡಿ ಅವ್ರು ಮುಂದೆ ತಳ್ಳಿ ಅವ್ರಿಗೆ ಅವಾರ್ಡ್ ಬರುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಹಿಂದೆ ನಿಂತು ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲ ಕೂಡ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕಾಗುತ್ತೆ. ಅದ್ರ ಜೊತೆಗೆ ನಮ್ಮ ಫೈಜುಲ್ಲಾ ಸರ್ಗೆ ಪ್ರತ್ಯೇಕವಾಗಿ ಅವರ ಜೀವನದಲ್ಲಿ ಇದೊಂದು ಏನು ಅದು ಮೈಲಿಗಲ್ಲು ಅಂತ ನಾವು ಹೇಳ್ಬೋದು. ಸೊ ಅಂಥ ಮೈಲಿಗಲ್ಲನ್ನು ನೀವು ದಾಟಿದ್ದೀರಿ. ನಿಮ್ಮ ಒಂದು ಶಿಕ್ಷಕ ವೃತ್ತಿ ಇದೇ ರೀತಿಯಾಗಿ ಮುಂದೆ ಹೋಗಲಿ. ನಿಮ್ಮ ಒಂದು ಪುರಸ್ಕಾರ, ಜಿಲ್ಲಾ ಉತ್ತಮ ಶಿಕ್ಷಕ ಪುರಸ್ಕಾರ ಇನ್ನೂ ಹಲವಾರು ಶಿಕ್ಷಕರಿಗೆ ದೊರಕುವ ಮಟ್ಟದಲ್ಲಿ ಅದು ಒಂದು ಇನ್ಸ್ಪಿರೇಷನ್ ಆಗಲಿ ಅಂತ ಬಯಸ್ತಾ, ನಿಮಗೂ ಹಾಗೂ ನಿಮ್ಮ ಕುಟುಂಬದವ್ರಿಗೂ ಎಲ್ಲರಿಗೂ ನಾನು ಒಳ್ಳೆಯದನ್ನು ಬಯಸಿ, ನಿಮಗೆ ಸಹಕಾರವನ್ನು ಕೊಟ್ಟ, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕಾರ ಕೊಟ್ಟಂಥ ಪ್ರತಿಯೊಬ್ಬರಿಗೂ ಕೂಡ ನೀವು ಆಭಾರಿಯಾಗಿರಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.